ಇಲ್ಲಿ ಶಾಂತಿ ಸಭೆ ಕರೆದಿರ್ತಕ್ಕಂಥ ಉದ್ದೇಶ ಗಣೇಶ ಚತುರ್ಥಿ ಮತ್ತೆ ಈದ್ ಮಿಲಾದ್ ಪ್ರಯುಕ್ತ ಎರಡೆರಡು ಒಟ್ಟೊಟ್ಟಿಗೆ ಅಂದರೆ ಕಡಿಮೆ ದಿನದ ಅಂತರದಲ್ಲಿ ನಾವು ಆಚರಣೆ ಮಾಡ್ತಾ ಇರೋದ್ರಿಂದ ಶಾಂತಿ ಸೌಹಾರ್ದತೆಯನ್ನ ಕಾಪಾಡಬೇಕಾಗಿದೆ ಮತ್ತೆ ಯಾವುದೇ ಒಂದು ನಾವು ವಿಜೃಂಭಣೆಯಿಂದ ಹಬ್ಬ ಮಾಡಬೇಕಾದ್ರೂ ಕೂಡ ಒಂದು ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ನಾವು ಮಾಡಬೇಕು ಈಗ ಪಿ ಪಿ ಗಣೇಶಗಳನ್ನು ಖರೀದಿ ಮಾಡಬಾರ್ದು ಅದನ್ನ ಎಲ್ಲೂ ಕೂಡ ಹಾನಿಕ ಪರಿಸರಕ್ಕೆ ಹಾನಿಕಾರಕವಾದಂಥ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತ ಇವಾಗ ಈಗಾಗಲೇ ನಾವು ಸುಮಾರು ದಿನಗಳ ಹಿಂದೆಯೇ ನಾವು ನಿರ್ದೇಶನವನ್ನು ನೀಡಿರ್ತೀವಿ ಮತ್ತೆ ಮತ್ತೆ ನಾವು ಹೇಳ್ತಾ ಇದ್ದೀವಿ ಪರಿಸರಕ್ಕೆ ಹಾನಿಕಾರಕವಾದಂಥ ಗಣೇಶ ಮೂರ್ತಿಗಳನ್ನು ಯಾರೂ ಸಾರ್ವಜನಿಕರು ಖರೀದಿನೂ ಮಾಡಬಾರ್ದು ಮತ್ತು ಅದನ್ನು ಪೂಜೆನೂ ಮಾಡಿ ನಮಗೆ ಮತ್ತೆ ಅದನ್ನು ದೂರಗಳು ಬರೋದು ಆ ರೀತಿಯನ್ನು ಮಾಡಿಕೊಳ್ಬಾರ್ದು ನಿಮಗೆ ಮೂರ್ತಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಮತ್ತು ಹಬ್ಬ ಆಚರಣೆ ಮಾಡೋದಕ್ಕೆ ಏಕಗವಾಕ್ಷಿ ಮುಖಾಂತರ ನಮ್ಮ ಈಗಾಗಲೇನೆ ಕಮಿಷನರ್ ಅವರು ಹೇಳಿದ್ರು ಅವರು ನಿಮಗೆ ಪರ್ಮಿಷನ್ ಕೊಡ್ತಾರೆ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದನ್ನು ಅವರು ಕೊಡ್ತಾರೆ ಗ್ರಾಮಾಂತರದಲ್ಲಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಿಮಗೆ ಪರ್ಮಿಷನ್ ಕೊಡ್ತಾರೆ ಮತ್ತು ಅದನ್ನು ವಿಸರ್ಜನೆ ಮಾಡೋದಕ್ಕೂ ಕೂಡ ಸೂಕ್ತವಾದಂತಹ ಸ್ಥಳವನ್ನ ನಾವು ಮಾಧ್ಯಮದ ಮುಖಾಂತರ ಎಲ್ರಿಗೂ ತಿಳಿಸ್ತೀವಿ ಅಲ್ಲೇ ವಿಸರ್ಜನೆ ಮಾಡಬೇಕಾಗ್ತದೆ ಮತ್ತೆ ವಿಸರ್ಜನೆ ಮಾಡಬೇಕಾಗಿರ್ತಕ್ಕಂಥ ಸಮಯ ಕೂಡ ಹೇಳ್ತೀವಿ ಮತ್ತೆ ವಿಸರ್ಜನೆ ಮಾಡಬೇಕಾದ್ರೆ ಇಷ್ಟೇ ಜನ ಇರಬೇಕು ಅಂತ ಕೂಡ ನಮಗೆ ಜಿಲ್ಲಾಧಿಕಾರಿಗಳು ಈಗಾಗಲೇ ಸೂಚನೆ ಮಾಡಿ ನಿನ್ನೆ ಶಾಂತಿ ಸಭೆ ಇತ್ತು ನಮಗೆ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಅವ್ರು ಹೇಳಿದ್ದಾರೆ ತುಂಬಾ ಕ್ರೌಡ್ ಮಾಡ್ಕೋಬಾರ್ದು ವಿಸರ್ಜನೆ ಸಮಯದಲ್ಲಿ ಯಾಕಂದ್ರೆ ರೋಡ್ ಬ್ಲಾಕ್ ಮಾಡಬೇಕಾಗ್ತದೆ ಸೊ ಹಂಗಾಗಿ ಇಷ್ಟೇ ಜನ ಇರಬೇಕು ಮತ್ತೆ ಇಂಥ ಪ್ಲೇಸಲ್ಲಿ ಮಾಡಬೇಕು ಇಂಥ ಟೈಮಲ್ಲಿ ಮಾಡಬೇಕು ಅಂತ ನಾವು ನಿಮಗೆ ಕಮ್ಯುನಿಕೇಟ್ ಮಾಡ್ತೀವಿ ನಾವು ಇ ಇಒ ಮತ್ತು ಚೀಫ್ ಆಫೀಸರ್ ಜೊತೆ ಮಾತಾಡ್ಕೊತೀವಿ ಮತ್ತು ಡೆಸ್ಕಾಮದು ಕೂಡ ಏನಾದರೂ ಇದ್ರೆ ನೀವು ಇಲ್ಲೇ ಬಗೆಹರಿಸ್ಕೊಳ್ಳಿ ಅವರು ಕೂಡ ಇಲ್ಲೇ ಇದ್ದಾರೆ ಡೆಸ್ಕಾಮ್ ಅವ್ರದ್ದು ಕೂಡ ಮತ್ತು ಫೈರವರು ಕೂಡ ಇಲ್ಲೇ ಇದ್ದಾರೆ ಅವರು ನಿಮ್ಮದೇನಾದರೂ ಸಮಸ್ಯೆಗಳಿದ್ದರೆ ಇಲ್ಲೇ ಕೇಳಿ ಪ್ರಯತ್ನ ಮಾಡ್ಕೊಳ್ಳಿ ಒಟ್ನಲ್ಲಿ ನಿಮ್ಮ ಪರ್ಮಿಷನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಒಂದು ದಿನದಲ್ಲಿ ನೀವು ಅರ್ಜಿ ಹಾಕಿದ್ರೆ ಮರುದಿನ ನಿಮಗೆ ಪರ್ಮಿಷನ್ ಸಿಗಬೇಕು ಆ ರೀತಿ ವ್ಯವಸ್ಥೆಗಳು ಕೂಡ ಆಗಿದ್ದಾವೆ ತಾವೆಲ್ಲರೂ ಕೂಡ ಶಾಂತಿ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಿ ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿ ಧಕ್ಕೆ ತರಬಾರದು ಸಾರ್ವಜನಿಕರು ಆ ರೀತಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಗಂಡು ಮಾಹಿತಿ